ನಾನು ನಾನು ಡೆಲ್ಲಿಗೆ ಹೋದಾಗ ನಾನೊಬ್ಬ ಪಕ್ಷದ ಅಧ್ಯಕ್ಷ. ನನಗೆ ನಮ್ಮ ಪಾರ್ಟಿ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ. My party office in Delhi is like my temple. Whenever I go, no whether I meet anyone or not, just I go pray and come there. But it is the chair which has made me sit in this chair. So it is, uh, should I go to B J P office? Do you want me to go to Keshav Krupa? Or you want me to go to B J office, B J P office? It is my office. It is my temple.
ಏನಾದರೂ ಸಂದೇಶ ಸರ್?
ಏನ್ ಪ್ರೇ ಪ್ರೇ ಏನ್ ಮಾಡಿದ್ರಿ
ಏನಾದರೂ ಮೆಸೇಜ್?
ಏನ್ ಪ್ರಾರ್ಥನೆ ಮಾಡಿದ್ರಿ ಅಂತ ಸರ್?
ಅಂತ
ಮೆಸೇಜ್.
ಅಲ್ಲ, ಏನ್ ಪ್ರಾರ್ಥನೆ ಮಾಡಿದ್ರಿ ಅಂತ?
ದೇವಸ್ಥಾನದಲ್ಲಿ ಏನ್ ಪ್ರೇ ಮಾಡಿದ್ರಿ ಅಂತ?
ನೋಡ್ರಿ, ನಾನು ಯಾವ ಪ್ರಾರ್ಥನೆಯನ್ನು ಅವಶ್ಯಕತೆನೂ ಇಲ್ಲ. ಅರ್ಥ ಆಗೈತ್ಯಾ? ನಾನೇ ಹೋಗ್ತೀನಿ, ನಂದು ಏನಾದ್ರು ಮಾತಾಡ್ತೀನಿ. ನನ್ನಂಗೆ ನಾಲ್ಕೈದು ಜನ ಮಿನಿಸ್ಟ್ರು ನನ್ನ ಜೊತೆ ಬಂದರು. ನನಗೆ ಟೈಮ್ ಯಾರೂ ಟೈಮು ಕೇಳಿಲ್ಲ. ನಾನಾಗ ನಾನು ಸುಮ್ಮನೆ ಓ ಮಂತ್ರಿಗಳು ನಮಗೆ ಟೈಮ್ ತೊಗೊಂಡು ನಡೀರಿ ನಾನು ಬರ್ತೀನಿ ಅಂತ ಹೋದೆ. ಜಸ್ಟ್ ಏನೋ ಹಲೋ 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 ಅಂತೇಳಿ ಪ್ಯೂನಿಂದ ಹಿಡಿದು ದೊಡ್ಡವ್ರ ಗಂಟ ಮಾತಾಡ್ಸ್ಕೊಂಡು ಬರ್ತಾ ಇರ್ತೀನಪ್ಪ.
ಮೀಡಿಯಾ ರಿಪೋರ್ಟ್ಸ್ that ನೀವು ಹೇಳಿದ್ದು ಪ್ರೆಸಿಡೆಂಟ್ ಆಗಿ ಕಂಟಿನ್ಯೂ ಆಗಬೇಕು ನಾನು local body ಬರ್ತಿದೆ.
No, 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 it is all bogus, all planted story. There are lot of planting stories on various issue. ಈಗ ನಾನು ಈಶಾ ಫೌಂಡೇಶನ್ಗೆ ಪಾಪ ಸದ್ಗುರು ನನ್ನ ಮನೆಗೆ ಬಂದು ಇನ್ವೈಟ್ ಮಾಡಿದ್ರು. ಅವ್ರು ನಮ್ಮ ಮೈಸೂರವರು. Is a great man which I admire his knowledge and his following, stature and all. ಅವ್ರಿಗೂ ಬೇಕಾದಷ್ಟು ಜನ ಕಲ್ಲು ಹೊಡೆಯೋರು ಇದ್ದಾರೆ, ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು. ಪಾಪ he came all the way from this one. He waited for, he went to Krishna's house to meet his family. Then he came here. Last time ನನ್ನ ಮಗಳು ಹೋಗಿದ್ಲಂತೆ. ನನ್ನ ಈ ಸತಿ ನನ್ನ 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 ಫ್ಯಾಮಿಲಿ ಬಂದು ಕರೆದಿದ್ದಾರೆ. ಈಗ ನಾನು ಹೋಗ್ತಾ ಇದ್ದೀನಿ. ನಾನು ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ I am very getting closer to
Amit Shah, Amit Shah.
ಇದು not Amit Shah, to the B J P ಅಂತ ಬರೀತಾ ಇದ್ದಾರೆ. ಪಾಪ ಇನ್ನೂ ನಾನು ಅಮಿತ್ ಶಾನ್ ಭೇಟಿ ಮಾಡಿಲ್ಲ.
Mahakumbh Mela ಹೋಗಿದ್ರಿ, now you are going to
ಆಗ್ತದೆ.
Sir, today is the last day of
See
Isha Foundation.
Mahakumbh, sir. How was it?
Soft Hindutva ಏನಾದ್ರು ಪ್ಲೇ ಮಾಡ್ತಿದ್ರ?
ಮಹಾಕು see Mahakumbh Mela, see, I am a Hindu. I say I am a born Hindu, I die as a Hindu.